ನಿನ್ ಫೋನ್ ಚಲೋ ಇದೆ ಏನ? ಅದ್ರ ಕೂಡನೇ ವಾಚ್ ಬಂದದ ಅನ್ನತ್ತಿದಿ.
ಹಾ ಹೌದು, ವಾಚ್ ಬಂದೈತಿ, ಚಲೋ ಐತಿ ವಿವೋ.
ಕಲರು ಚಲೋ ಅದ ನೋಡಿದ್ದು.
ಹೌದಾ?
ಹಾ.
ಇದ್ರ ಜೊತೆ ಆಫರ್ ಬಂದೈತಿ.
ಹೌದೇನಾ? ಚಲೋ ಐತ್ ನೋಡಿ.
ಬ್ಯಾಸರ ಆತದೇನ್ರಿ? ಈ ಸದ್ ಕಲಿಸಿ ಬಿಡ್ತೇನೆ, ಸ್ಟೆಪ್ ಅಲ್ಲಿ ಹಾಕಿಸಿ ಬಿಡ್ತೇನೆ. ಹುಡುಗರು ಬರ್ತಾರೆ ಈಗ.
ಏನಿದೆ ಹೇಳುದು ಎಣ್ಣೆ ಬರೇ?
ಇಲ್ಲ, ಕಲ್ಸಾಮ ಸದ್ದ.
ಡ್ಯಾನ್ಸ್ ಮಾಡ್ತೀರಿಲ್ರಿ ನೀವು?
ಮಾಡ್ತೀವ್ರಿ.
ಎಲ್ಲ ನಾನೇ ಹೇಳ್ಕೊಡ್ತೀನಿ ನಿಮ್ಗೆ.
ಹಾ ಆಯ್ತ್ರಿ.
ಹುಡುಗರಂತ ಬರ್ತಾರಿಲ್ಲ?
ಈ ಸದ್ ಬರ್ತಾರ. ನಾವ್ ಸ್ವಲ್ಪ ಇಲ್ಲೇ ಹೋಗಿ ಬರ್ತೀವ್ರಿ, ನೀವು ಕುಂದ್ರಿ. ಹುಡುಗರು ಬರೋಣ ಕರ್ಕೊಂಡು ಬಿಡು. ಆ ಮುಕ್ಕ ಬಿಡು, ಇವನೇ ಹೇಳ್ತಿ, ಮುಕ್ಕ ಬಿಡು. ಬಾಬಾ ಬರೋಣ ಬಾ. ನಾವು ಪಟ್ಟನ ಸ್ವಲ್ಪ ಏನ್ರ ಕೋಲ್ಗಳು ಕುಡಿದು ಬಂದ್ಬಿಡಮ್ಮ. ಯಾಕಂದ್ರೆ ಪ್ರಾಕ್ಟೀಸ್ ಈ ಸರ್ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಲ್ಲ, ಸುಸ್ತಾಗತ್ತ. ನಮ್ಮ ಮಾಮ ಬರತ್ತಿಗೆ ಡ್ಯಾನ್ಸ್ ಮಾಡಿಸ್ಬಿಡಮ್ಮ ಅವ್ರಿಗೆ. ಅದಕ್ಕೆ ಬಾ ಬರೋಣ. ಆಮೇಲೆ ಕೇಳ ಮತ್ತೆ ಬಾ.
ಗುಂಡ, ಈ ಅಡ್ಡು ಹುಡುಗಿಯರ್ ಮೊದಲೇ ಬಂದ್ ಕುಂತಲ್ಲ ಮರೆ.
ಅವ್ರ ಸಂಬಂಧ ನಾವ್ ಅಲ್ಲಿ ಕಾಯ್ಕೊಂಡ್ ಕೂತೀವಿ.
ಅಲ್ಲಿ ಹುಚ್ಚು ನಾಯಿ ಕೈದಂಗ ಕೈಲತ್ತೀವಿ.
ಇಲ್ಲಿ ಬಂದ್ ಕುಂತ್ ಬಿಟ್ರಲ್ಲ ಅವ್ರ. ಅಣ್ಣ, ನೀ ಯಾಕೆ ಬಂದೀವ ಅಣ್ಣ ಇಲ್ಲಿ?
ನಾ ಮೈಕಲ್ ಜಾಕ್ಸನ್ ಆಗ್ಬೇಕನ್ನತ್ತನು.
ಮೈಕಲ್ ಜಾಕ್ಸನ್ ಆಗತಿ ಅಣ್ಣ? ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮೈಕಲ್ ಜಾಕ್ಸನ್ ಹಾಕಿ ನೋಡಿ, ಗ್ಯಾರಂಟಿ.
ಆಯ್ತು ಆಯ್ತು.
ಸಂಗ್ಯಾ, ಡ್ಯಾನ್ಸ್ ಕಲತ್ ಏನ್ ಮಾಡ್ಬೇಕಂತ ಮಾಡಿದೆ?
ನಾ ಸರಿಗಮಪ ಹೋಗ್ಕೇನ್ಲಿ.
ಏ ಹೋಗ್ತಿ ಬಿಳೆ.
ಇಂತ ಚಲೋ ಮಕ್ಕೊಂಡಿದ್ದೆ, ಅಲ್ಲಿ ಮಠ ಡಿಸ್ಟರ್ಬ್ ಮಾಡ್ಬ್ಯಾಡ್ಲಿ.
ಹಾ ಮಕ್ಕೋಪ.
ನಿಮ್ಮ ಮಮ್ಮಿ ಏನ್ ಮಾಡಿಲ್ಲ ಬೆಳಗ್ಗೆ ನಾಷ್ಟಕ್ಕ?
ನಮ್ಮ ಮಮ್ಮಿ ಉಪ್ಪಿಟ್ಟು ಮಾಡಿಲ್ ಬೆಳಗ್ಗೆ ನಾಷ್ಟಕ್ಕೆ. ನಿಮ್ಮ ಮಮ್ಮಿ ಏನು ಮಾಡಿದ್ಲು?
ನಮ್ಮ ಮಮ್ಮಿ ದೋಸೆ ಮಾಡಿದ್ರು ಬೆಳಗ್ಗೆ ನಾಷ್ಟಕ್ಕೆ.
ದೋಸೆ ಮಾಡಿ ದೋಸೆ ತಿಂದ್ರೆ ಡ್ಯಾನ್ಸ್ ಮಾಡಕ್ ಬರೋದಿಲ್ಲ.
ಹೌದನ್ಲಿ, ಹಂಗ ನಾಳೆ ನಮ್ಮ ಮಮ್ಮಿ ಹೇಳ್ತೀನಿ ಮಾಡಕ್ ಹೋಗ್ಬೇಡ ಅಂತ.
ಹ್ಞೂ.
ನಾ ಸುಮ್ಮನೆ ದೋಸೆ ತಿಂದು ಬಂದೆ ನೋಡ್ಲೆ ಬೆಳಗ್ಗೆ. ನಮ್ಮ ಮಮ್ಮಿ ನಾಳೆ ಹೇಳಿ ಇಡ್ಲಿ ತಿಂದು ಬರ್ತೇನೆ.
ಇವ್ರೇನ್ಲಿಪ್ಪ ಬರೀ ತಿನ್ನಾಕ ಬಡ್ದಾಡ್ತಾರಲ್ಲ.
ಹೋಗ್ಲಿ ಬಿಡ್ಲಪ್ಪ, ಅವ್ರು ತಗೊಂಡ್ ನಾವೇನ್ ಮಾಡೋಣ?
ಹೋಗ್ಲಿ ಬಿಡಿ.
ಬಿಟ್ಟ ಯಾಕೋ ಸಂಡ ಸಂಡ ಆಗಿರ್ಲಿಪ್ಪ.
ಏ ಅಡ್ಸಿ ಮಗನ, ಇನ್ನೂ ಒಂದ್ ಸ್ವಲ್ಪ ತಡ್ ತಡ್ಕೊಲಿಪ್ಪ, ಸರ್ ಬರ ಅಂತಾರೆ ಇನ್ನೇನು.
ಏನ್ಲಿ ಅಡ್ಸಿ ಮಗ ಬರೀ ಮಕ್ಕಳದ ಮಾಡ್ತಾನಲ್ಲ ಇವ.
ಏನ್ ಮಾಡಪ್ಪ, ನನಗೆ ಗೊತ್ತಿಲ್ಲ, ಮೈಕಲ್ ಜಾಕ್ಸನ್ ಆಗ್ಬೇಕಂತ ಬಂದ ಇಲ್ಲಿ.
ನೀ ಮೈಕಲ್ ಜಾಕ್ಸನ್ ಆಗ್ಬೇಕಂತ ಮಾಡಿ ಅಲ್ಲಿ ಅವ ಬರೀ ಮಕ್ಕಳದ ಮಾಡತಾನ ಬರೀ.
ಹೊಟ್ಟೆ ನೋಡಿ ಹೆಂಗಾಗೈತಿ.
ಹಾ ಹೋಲ್ ಬಿಡಂಗಾರ, ಏನಾರ ಮಾಡ್ಕೊಲಕ್.
ಅಂತೂ ಇಂತೂ ಮಾಸ್ಟರ್ ಬಂದ್ರು.
ಹೌದು, ಇವಾಗ ಬಂದ್ರು ನೋಡ, ಲೇಟ್ ಮಾಡಿ.
ಇವಾಗ ನಾವು ಮಾಡೋಣ ಡ್ಯಾನ್ಸ್ ಚಲೋ ತಂದು.
ಸಂಡಸ್ ಗಿಂಡಸ್ ಹೋಗಿದ್ರ ನೀವ್ರಿಬ್ರು?
ಮಕ್ಕೊಂಡಿದ್ರ ಕಾಣಿಸ್ತಿರ್ಲಿ, ಈಗ ಎದ್ದು ಬಂದಾರ ಅವ್ರ.
ಹೌದಾ? ಏಯ್ ಸರಿ ಅಲ್ಲ, ಏಯ್ ಸರ್ಲ, ಏ ಸರಿ ಅಮ್ಮರ.
ಏ ಸರಿ ಅಮ್ಮರ ಸರಿ
ನಾ ಮೈಕಲ್ ಜಾಕ್ಸನ್ ಆಗ್ಬೇಕಂತ ಬಂದೇನಿ, ಇವ್ರದ್ದು ಅಪ್ಪ ಮಕ್ಕಳದ ಕೇಳತ್ತಲ್ಲೇಪ.
ಹೋಲ್ ಬಿಳಿಪ್ಪ, ನೀ ಮೈಕಲ್ ಜಾಕ್ಸನ್ ಹಾಕಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ, ಮೈಕಲ್ ಜಾಕ್ಸನ್ ಆಗತ್ತೀನಿ guarantee.
First of all I am fan. ಹೆಂಗ್
ನೀನ್ ನಾನು ಕನ್ನಡದಾಗ ಮಾತಾಡೋಲ್ಲ, ಏನ್ ಇಂಗ್ಲೀಷ್ನಾಗ ಮಾತಾಡ್ತಿ?
ಅದಕ್ಕೆ ಹೆಂಗೆ ಚಪ್ಪ ಹೊಡಿತಾರ?
ಹ್ಮ್, ಚಪ್ಪಾಳೆ ಹೊಡಿತಾರೆ, ಚಪ್ಪಾಳೆ ಹೊಡ್ಸು.
ಸುಮ್ಮರು ಮ್ಯಾನೇಜ್ ಮಾಡತ್ತೀನಿ.
ಹ್ಮ್,
ಯಾವ್ದು ಇಂಗ್ಲೀಷ್ ಮಾತಾಡ.
ಮುಂದೆ ಕಾಲು ಇಡಬೇಡ, ಕಾಲೇ ಕಡಿತಾರ.
ಯಾಕೆ? ಹೌದಾ?
ಅಗ ಬಾಳ ಹಾರಾಡ್ಬೇಡ ನೀ, ಆ ಸುಡುಗರು ಅದಾರ.
ಹಾ ಇಲ್ಲ, ಡ್ಯಾನ್ಸ್ ಮತ್ತೆ ಬೈತಾರಲ್ಲ ಅವ್ರು.
ನಿಮ್ಮ ಮಾಮ ಬರ್ನ ಪಟ್ ಪಟ್ ಮುಗಿಸು.
ಹೌದಲ್ಲೋ, ನಾವು ಅಮ್ಮ ಬರ್ತೀವಿ, ಮುಗಿಸ್ಬಿಡ ಪಟ ಪಟ.
ಹ್ಮ್, ನಮ್ಮೂರ್ ಗಣಪತಿ ಜಾತ್ರೆ ಹೊಡಿತಾರಲ್ಲ, ಹಂಗ ಹೊಡೆದು ಬಿಡುಮ.
ಹಾಂ ಬಾಯ್ ಕಣ. ಹಾಂ ಅದೇ ಮತ್ತೆ ಅದೇ ಮಾಡ್ಬೇಕು. ನಮ್ಮ ನಮ್ಮ ಊರಾಗ ಡ್ಯಾನ್ಸ್ ಬರುತ್ತಾನ, ನಮ್ಮ ಊರಾಗ ಗಣಪತಿ ಹೊಡಿತಾರಲ್ಲ.
ಹ್ಮ್ ಹ್ಮ್, ಹಿಂಗೆ ಹಿಂಗೆ.
ಹಾಂ ಸುಂಬುರ ಎಲ್ಲ ಮ್ಯಾನೇಜ್ ಮಾಡಮ್. ಹೇ ಈಗ ನಿಮ್ಗೆಲ್ರಿಗೂ ಡ್ಯಾನ್ಸ್ ಕಲಿಸ್ತೀನಿ. ಸಾಕ್ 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 ಸಾಕ್. ಏಯ್ ಸುಮ್ಮರು, ನಮ್ಮ ಊರು ಏನದು ಒಯ್ತಾರೆ ತಲೆಗಟ್ಟಿಗೋರು. ಸಾಕ್ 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 ಸಾಕ್. ಡ್ಯಾನ್ಸ್ ಯಾರು ಮಾಡ್ತೀರಿ?
ಸರ ನಾ ಮಾಡ್ತೇನ್ರಿ.
ಏನೇ ಯಾರಂದ್ರು?
ಸರ ನಾವು
ಇವ್ರ ಎದ್ದಿದ್ರು? ಡ್ಯಾನ್ಸ್ ನೀ ಮಾಡ್ತೀಯ?
ಹ್ಞೂ ಸರ.
ಏ ಬೈಲಿ,
ಏನ್ರೆ ಅಯ್ಯಪ್ಪ,
ಇವ ಡ್ಯಾನ್ಸ್ ಮಾಡ್ತಾ ಅಂತೆ. ಎಂಟು ಸಾವಿರ ಲೇಟ್ ಅದ ನೋಡು.
ಏ ಪ್ಯಾಂಟ್ ಸೀದಾ ಹಾಕೋ, ನನ್ನ ಮ್ಯಾಗರ್ ಎರ್ಸು.
ಪೆಟ್ಟಾಯ್ತು ಇದು ಪ್ಯಾಂಟ.
ಡ್ಯಾನ್ಸ್ ಮಾಡೋ ಮುಂದೆ ಹಡ್ತನ್ರ.
ಏ ಪಿಟ್ ಮತ್ ಏನ್ ಮಾಡ್ತಿ ಹೊಲಿಗೆ ಹಾಕೊಂಡಕ್ಕೆ ಮನೆಗೆ?
ತಡಿ ತಡಿ ಅನ್ಸು ಮತ್ತ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏನದಾನ ನನಗೆ ಸ್ವಲ್ಪ ಗಿಡ.
ಹ್ಮ್ ಏಳ್ಗೇನ ಇವ್ರ ತಮ್ಮ ಭಾಳ ದೊಡ್ಡವ್ರು ಬಾ.
ಅಪ್ಪೋ ತಡಿ ಹಂಗಾರ.
ನಮ್ಮ ಮಾವ ಹೆಂಗ್ ತಡ್ಕೊಂಡ ನಮ್ಮರಿ ಅಂತ ಗದ್ದಲ್ದಾಗ ಇಟ್ಟಿಟ್ ಅದಾರ ಬಂದ್ ಗಿಶಿಂದ. ಏ ಏನು ಇದು ಡ್ಯಾನ್ಸ್ ಕಲ್ಸತ್ತ ಅವಂಗ ಇರುದ ಎಷ್ಟು ಏನದಾನ ಇಂಥವ್ರಿಗೆ?
ಅಪ್ಪ ನನಗೂ ಗೊತ್ತಿಲ್ಲಪ್ಪ, ಏನ್ ಮಾಡಿ ನಾನು ಕಲಸ್ರಿ. ಹ್ಮ್, ಆ ಗಣಪತಿ ಹಬ್ಬ ಮಾಡಿದ್ದಲ್ಲ ಹಂಗ ಮಾಡಲೆ.
ಏನ್ ಅವರೇ ಹುಡುಗಿಯರ್ ಕಲಿಸ್ನಪ್ಪನ ಅವ.
ಹ್ಮ್,
ಆಯ್ತು ತಗೊಂಬಣ ಅಂತ. ಏ ಬಾ ಇಲ್ಲಿ ಬಾ ಇಲ್ಲಿ,
ಏ ಬಾರೋ ಬರ್ಕೋಣ.
ಡ್ಯಾನ್ಸ್ ಮಾಡ್ತೀಯಾ?
ಹ್ಞೂ ಸರ.
ಈಗ ಒಂದು ನಿಮ್ಗೆ ಒಂದು ಡ್ಯಾನ್ಸ್ ಕಲಿಸ್ಕೊಡ್ತೀನಿ, ಭಾರಿ ಸ್ಟೆಪ್ ಹಾಕ್ತೀನಿ. ಡ್ಯಾನ್ಸ್ ಮಾಡ್ತಿ?
ಹ್ಞೂ ಸರ.
ಹೌದಾ?
ಹಂಗ ಮಾಡ್ತಿ
ನೀವು ಗುರುಗೋರಿ ಸರ, ನಾ ಹೆಂಗೆ ಹೆಂಗೆ ಹೇಳ್ತೀರಲ್ಲ ಹಂಗೆ ಕೇಳ್ತಾನೆ.
ಊಟ ಮಾಡಿ
ಇನ್ನೇನ್ರಿ ಸರ, ನೀವು ಬೇಕಾದ್ರೆ ಹ್ಞೂ ಅನ್ರಿ, ಸದ್ಯ ಹೋಗ್ಕೊಂಡು ಬಿಡ್ತೇನೆ ರೀ.
ಆಯ್ತು ಮಾಡ್ಕೊಂಬ ಹೋಗು ಹೋಗು, ಇರ್ಲಿ ಬಿಡು, ಡ್ಯಾನ್ಸ್ ಆಗಿ ಕೊಡ್ತೇನೆ.
ಆ ಕಡೆ ಹೋಗು.
ಡ್ಯಾನ್ಸ್ ಮಾಡೋಕ್ಕಿಂತ ಮುಂಚೆ ನಂದೊಂದು ಬ್ಲ್ಯಾಕ್ ಬೆಲ್ಟ್ ಅದ ನೋಡ್ತೇನು ತಮ್ಮೋಗ್ಲೆ. ಇವೆಲ್ಲ ಇವೆಲ್ಲ ಹಿಂಗೆ ಡ್ಯಾನ್ಸ್ ಮಾಡಿರ್ತಿಕೋ, ಹಿಂಗೆಲ್ಲ ಹಿಂಗೆಲ್ಲ ಮಾಡ್ಬೇಕು ಹಿಂಗೆ. ಹಾ ತಮ್ಮ,
ಇದೆ ನೋಡು.
ಹಾ ಇದೆ ನೋಡು. ಇದ್ರ ಬಗ್ಗೆ ನಿಮ್ಗೆ ಗೊತ್ತೇನ್ರಿ? ಇದು ಫಸ್ಟಿಗೆ ಡ್ಯಾನ್ಸ್ ಮಾಡೋಕ್ಕಿಂತ ಮುಂಚೆ ಇದು ಇಂಪಾರ್ಟೆಂಟ್ ನಿಮ್ಗೆ. ನಾಳೆ ನೀವೆಲ್ಲ ತರ್ಬೇಕು ಯೂಸ್. ನಾ ಮೊನ್ನೆ ಹೋಗಿದ್ದೆ ಜಪಾನ್ಕ, ಫುಲ್ ಎಲ್ಲ ಬೌರ್ ಬಂದ್ಬಿಡ್ತು.
ಸಾಕ್ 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 ಸಾಕ್, ಭಾಳ ಇದು ಮಾಡ್ಬೇಡ್ರಿ, ಯಾಕಂದ್ರೆ ನೀವು ಭಾಳ ಕೊಟ್ರೆ ನಮ್ಗೆ ಮಾಡೋಕ್ಕಾಗಲ್ಲ. ಈಗ ಒಂದು ಡ್ಯಾನ್ಸ್, ಈ ಸ್ಟೆಪ್ ಯಾರೂ ಕಲಿಸಿಲ್ಲ ಇದುವರೆಗೂ, ಯಾರೂ ಸ್ಟೆಪ್ ಕೊಟ್ಟಿಲ್ಲ. ಇದು ದೊಡ್ಡ ಸ್ಟೆಪ್ ಇದು ಅಲ್ಲ, ನೀನು ಕಲಿಸ್ಕೊಡ್ತೀನಿ ಕಲಿ. ನಮಸ್ಕಾರ ಮಾಡೋದಕ್ಕೆ.
ಏ ಅವ್ರ ಕೈಯಾಗ ಇದ್ದಿದ್ದು ಏನದು?
ಅದೇನೋ ಬ್ಲ್ಯಾಕ್ ಬೆಲ್ಟ್ ಅಂತ, ನಾನು ನಾಳೆ ತರ್ತೀನಿ ನಮ್ಮ ಪಪ್ಪಗೆ ಹೇಳಿ.
ಹಾಂ ತೊಗೊಂಬಾ, ಇಬ್ರು ಸೇರಿ ಪ್ರಾಕ್ಟೀಸ್ ಮಾಡೋಣ.
ಸರಿ.
ಹಾ, ಇದಕ್ಕೆ ಶ್ರದ್ಧೆಯಿಂದ ನಮಸ್ಕಾರ ಮಾಡ್ಬೇಕ್ರಿ. ಇದು ಬ್ಲಾಕ್ ಬೆಲ್ಟ್ ಅಂತ, ಇದು ಇರ್ಲಿಕ್ಕೆ ಡ್ಯಾನ್ಸ್ ಮಾಡಕ್ಕಾಗಲ್ಲ. ಹಾ ನೋಡ್, ಪಕ್ಕ ತಲಿ ಈ ಕಡೆ ಕೊಟ್ಟು ಕೇಳ, ಹಿಂಗ್ ಹಿಂಗ್ ಸುತ್ತಬೇಕ್ರಿ. ಇದು ಗಾಳಿ ಬಡಿತದ ಮಾರಿಗೆ, ಸ್ವಲ್ಪ ಕಡಿಮೆ ಮಾಡ್ರಿ. ಭಾಳ ಓವರ್ ಬಿಡಿದ್ರೆ ಹಿಂದ್ ಬೀಳೋ ಸಾಧ್ಯತೆ ಇರ್ತದ. ಹಿಂಗ್ ಹಾಕೋಬೇಕು. ಈ ಸ್ಟೆಪ್ ಭಾಳ ಇಂಪಾರ್ಟೆಂಟ್, ಡ್ಯಾನ್ಸರ್ ಕಲಿಬೇಕು. ಈ ಸ್ಟೆಪ್ ಭಾಳ ಇಂಪಾರ್ಟೆಂಟ್ ಇದು.
ನಿಲ್ಲಿಸ್ರು. ಏನ್ರಿ ಸರ ನಿಮ್ ಸ್ಟಾಪ್? ನಿಮ್ ಸ್ಟಾಪ್ ನೋಡಿ ನಾನು ನಿದ್ದಿನ ಹಾಳಾತ್ ನೋಡ್ರಿ. Thanks ರೀ ಸರ್. ಸರ್
ಏ ಇರ್ಲಿ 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 ಇರ್ಲಿ.
I am big fan ರೀ ಸರ್.
ಏ ಇರ್ಲಿ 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 ಏ ಇರ್ಲಿ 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 ಏ ಇರ್ಲಿ ಏ ಇರ್ಲಿ ಇರ್ಲಿ ಏ ಇರ್ಲಿ ಇರ್ಲಿ ಏ ಇರ್ಲಿ ಇರ್ಲಿ ಏ ಇರ್ಲಿ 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 ಹಾ ಇರ್ಲಿ ಇರ್ಲಿ. ಹಾ ಕುಂದ್ರಿ ಕುಂದ್ರ ಯಾರು ಕುಂದ್ರ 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 ಆಯ್ತು ಕುಂದ್ರ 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 ಬರ್ರಿ ಬರ್ರಿ ಕುಂದ್ರ ಬರ್ರಿ ಬರ್ರಿ ಕುಂದ್ರ ಕುಂದ್ರ ಕುಂದ್ರ. ಹಂಗೆಲ್ಲ ಬರ್ಬಾರ್ದು. ಇದು ಒಂದೇ ಸ್ಟೆಪ್ ಅಲ್ಲ, ಇನ್ನ ಭಾಳ ಸ್ಟೆಪ್ ಅದಾವ.
ಸರ್ ಏನ್ ಸ್ಟೆಪ್ ಹಾಕಿದ್ರಲ್ಲ ಈಗ?
ಹೌದಾ?
ನೀ ಅದಕ್ಕೆ ಬರ್ಲಿಲ್ಲ?
ನಾ ಬರ್ತಿದ್ದೆ, ಆದ್ರೆ ನನ್ನ ಪ್ಯಾಂಟ್ ಹರಿದೆ, ಅದಕ್ಕೆ ಸುಮ್ಕಿದ್ದೇನ.
ಹೌದೇನ? ಬರ್ಲಾರ ಚಲೋ ಆತ್ ತಗೋನಿ.
ನೋಡಿದಿಲ್ಲ, ಕಾಣಿಸ್ತಾ ಹೋಗು ಅಮ್ಮಾರ, ಕುಂದ್ರ ಹೋಗಲಿ ಹೋಗು.
ಏ ಫುಲ್ ತೊಯ್ತು ನೋಡಿದು.
ಅಯ್ಯಪ್ಪ, ಒಂದ್ ಬಕೆಟ್ ಹಿಂಡ್ರ ಹಾಕು.
ಮತ್ತೆ ಹಂಗ ನನ್ ಡ್ಯಾನ್ಸ್ ಹೆಂಗಾಯ್ತು?
ಬಾರಿ ಅವನೇ ಬೆಂಕಿ.
ಈಗ ಲೇಡೀಸ್ ಕಲಿಸ್ಬಿಡ್ಲ ಸ್ಟೆಪ್ ಹಾಕ್ಲಾ? ಲೇಡೀಸ್ ಬರ್ಬೇಕು, ಬರ್ರಿ ಇಬ್ರು. ಹಾ ಬರ್ರಿ. ತಿಂಡಿ ಪಿಕರ್ಗಳಪ್ಪ ಎರಡು ಅಲ್ಲ ಸುಮ್ಮರು.
ಹಾ
ನಿಮ್ಗೆ ಡ್ಯಾನ್ಸ್ ಕಲಿಸ್ಕೊಡ್ತೀನಿ ನಾನು. ಸ್ಟೆಪ್ ಫಸ್ಟ್ ಕ್ಲಾಸ್ ಇರುತ್ತೆ. ಆ ಸ್ಟೆಪ್ ನೀವು ಎಲ್ಲಿ ಮಾಡಿಲ್ಲ, ಹಂಗೆ ಕಲಿಸ್ತೀನಿ ಗೊತ್ತೇನು? ಭಾರಿ ಈಸಿ ರೀ, ಎಲ್ಲ ಫುಲ್ ಫಸ್ಟ್ ಕ್ಲಾಸ್ ಆಗುತ್ತಾ. ಒಬ್ರು ಡ್ಯಾನ್ಸ್ ಮಾಡಿ. ನೀವು ಕಡೆ ಬರ್ರಿ, ನೀವು ಕಡೆ ಬರ್ರಿ, ಬರ್ರಿ, ನೀವು ಬರ್ಲಿ ಈ ಕಡೆ ಬಾ. ಹಾಂ ಬಾ. ಹಾಂ ನೀವು ಅಲ್ಲಿ ನಿಂತ್ರಿ, ಮುಂದೆ ನಿಂತ್ರಿ. ನಿಮ್ಗೆ ಯಾವ ಡ್ಯಾನ್ಸ್ ಬರುತ್ತೆ ರೀ? ಶೇಕ್ it Pushpavati dance ಮಾಡ್ರಲ್ಲ.
ಆಯ್ತು ರೀ.
ಹಾಂ ಮಾಡ್ರಿ.
ನಾನೇ ಹಾಡ್ಕೊತ್ ಮಾಡ್ಲಿ?
ಹಾಂ ಮಾಡ್ರಿ.
ಶೇಕ್ it Pushpavati ಡ ಡ ಡ ಡ ಡ ಡ ಡ ಡ ಡ. ಶೇಕ್ it Pushpavati ಡ ಡ ಡ ಡ ಡ ಡ.
ನೀವು ನಿಂದ್ರಿಸ್ರಿ ನಿಂದ್ರಿಸ್ರಿ, ಇದು ಡ್ಯಾನ್ಸ್ ಅಲ್ರಿ. ನೀವು ಬರ್ರಿ, ನೀವು ಬರ್ರಿ, ಬರ್ರಿ ಈ ಕಡೆ ಬರ್ರಿ, ನೀವು ಬರ್ರಿ, ನೀವು ಮಾಡ ಬರ್ರಿ. ಹಾ ನಿಂದ್ರಿ, ಮಾಡ್ರಿ. ನೀವು ಸ್ಟೆಪ್ ಹಾಕ್ರಿ. ನಾವು ನೋಡ್ರಿ ಮೇಡಮ್, ಇದು ಸ್ಟೆಪ್ ಅಲ್ರಿ, ಸ್ಟೆಪ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಶ್ರದ್ಧೆ ಇರ್ಬೇಕ್ರಿ ಮೊದಲು ಕಲಿಬೇಕಂದ್ರೆ. ಮೊದಲು ಶ್ರದ್ಧೆ ಕೊಟ್ಟು ನೋಡ್ಬೇಕ್ರಿ ನಮ್ನ. ಆ ಬರ್ರಿ ಮೇಡಮ್, ನೀವು ಬರ್ರಿ. ಹಿಂಗ ಕೈ ಹಿಡ್ಕೋಬೇಕ್ರಿ, ಹಿಂಗ ಹಿಂಗ್ ಹಿಡ್ಕೊಂಡಾಗ ಹುಡುಗಿರ್ ಕೈ ಹಿಡ್ಕೊಂಡು ಎನರ್ಜಿ ಬರುತ್ತೆ. ಏನಂತೀರ ಅದು ಮತ್ತ? ಹಾ ಈಗ ನೋಡು, ಸೊಂಟ ಸೂಪರು, ಭಾರಿ ಡೇಂಜರು, ಈ ಕಡೆ ಇವಳು ಡೇಂಜರು, ಈ ಕಡೆ ಇವಳು ಡೇಂಜರು, ಸೊಂಟ ಸೂಪರು, ಸೊಂಟ ಸೂಪರು, ಸೊಂಟ
ಸರ್ ಸ್ಟೆಪ್ ಭಾರಿ ಹೊಡ್ಯಾತಾರ ನೋಡಪ್ಪ. ಈ ಹುಡುಗ್ಯಾರ ಯಾವಾಗ ಕಲಿತಾರ, ಮಸ್ತ್ ಹೊಡ್ತಾರ ನೋಡಪ್ಪ ಸ್ಟೆಪ್. ಹಾ
ಇವ್ರದ್ದೇನ್ ಮಾಡ್ತೀವಿ ನಾ ಮೈಕಲ್ ಜಾಕ್ಸನ್ ಹಾಕಕ್ ಬಂದಾನೆ, ಮುಂದಕ್ಕೆ ಆಗಲ್ಲ ಅದನ್ನ.
ಮೈಕಲ್ ಜಾಕ್ಸನ್ ಆಗ್ತಿ ನೀ? ಗ್ಯಾರಂಟಿ ಆಗ್ತಿಲ್ಲ, ಮೈಕಲ್ ಜಾಕ್ಸನ್ ಆಗ್ತಿ ಬಿಡ್ನಿ.
ನಾನು ಹೆಂಡತಿನೂ ನಾನು ಇಲ್ಲೇ ಕರ್ಕೊಂಡ್ ಬರ್ತೇನೆ, ಮಸ್ತ್ ಹೇಳ್ಕೊಡ್ತಾರ ಸರ್, ಡ್ಯಾನ್ಸ್ ಮಾಡ್ತಾರ. ನೀನು ನಿನ್ ಹೆಂಡತಿನ ಇಲ್ಲಿ ಕರ್ಕೊಂಡ್ ಬರ್ತಿಲ್ಲ?
ನಾನು ನಿನ್ನ ಮದುವೆನೇ ಆಗಿಲ್ಲ.
ಮದ್ವೆ ಆಗಿಲ್ಲ? ಏನು ಬಿಳಿ ಕೂದ್ಲ ಬಂದವಲ್ಲ?
ಇನ್ನೂ ಆಗಿಲ್ಲ ಮರ.
ಏ ದೌಡ್ ಮದ್ವೆ ಮಾಡ್ಕೊರೋ ಅಣ್ಣ.
ಆ ಇಬ್ರು ಅಕ್ಕಂದ್ರೆ ಚಂದ ಡ್ಯಾನ್ಸ ಮಾಡಕ್ ಬರ ಅಂತ ಸರ್ ಎಷ್ಟು ಚಂದ ಹೇಳ್ಕೊಡ ಅಂತಾರ. ನಾ ಅವ್ರ ಕಡೆನ ಕಲಿತೇನವ.
ಹೌದ್ವಾ, ನಾನು ಅಲ್ಲಿ ಕಲಿತೀನಿ.
ನೋಡ್ರಿ, ಹಿಂಗ್ ಕಲಿಬೇಕ್ರಿ ಡ್ಯಾನ್ಸ್, ಗೊತ್ತೈತ್ರಿ? ಶ್ರದ್ಧೆ ಶ್ರದ್ಧೆ ಇರ್ಬೇಕ್ರಿ ಮೊದ್ಲು ಇಂಪಾರ್ಟೆಂಟ್. ಲಕ್ಷ್ಯ ಕಡೆ ಇರಬಾರ್ದ್ರಿ. ನೀವು ಹಿಂಗ್ ಮಾಡ್ರಿ, ನೀವು ಹಿಂಗೆ ಅವ್ರ ಡ್ಯಾನ್ಸ್ ನೀವು ಸತ್ರು ಕಲಿಯಲ್ಲ. ನೀವು ಇಬ್ಬರು ಏನ್ ಮಾಡ್ತೀರಿ ಗೊತ್ತಾ? ನಿಮ್ಗೆ ವಾಟ್ಸಪ್ ನಂಬರ್ ಕೊಡ್ರಿ. ಹಾಂ ರೀ, ನೀವು ರಾತ್ರಿ ನಾ ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ರೀ. ನೀವು ಕಲಿತೀರಿ, ನೀವು ನಿಮ್ಗೆ ಇಂಟ್ರೆಸ್ಟ್ ಐತ್ರಿ. ನೀವು ನಂಬರ್ ಕೊಟ್ರೆ ಮಾತ್ರ ಕಲಿತೀರಿ. ಮೇಡಮ್ ಅವ್ರು ನೀವು ರೀ ನಂಬರ್ ಕೊಡ್ರಿ, ನೀವು ಪಕ್ಕ ಕಲಿತೀರಿ. ನಂಬರ್ ಕೊಡ್ಲಿಕ್ಕೆ ಮತ್ತೆ ಕಲಿಯಕ್ಕಾಗಲ್ಲ ನೋಡ್ರಿ. ಹೇಳೋ ದೋಸ್ತ, ಹೇಳೋ. ನಂಬರ್ ಕೊಡ್ಬೇಕ್ರಿ. ನಂಬರ್ ಕೊಟ್ರೆ ನಾ ಫೋನ್ ಏನು ಮಾಡ್ಬೇಕು, ನಾ ವಿಡಿಯೋ ಕಾಲ್ ಮಾಡಿ ನಾ ಹೇಳ್ ಕೊಡ್ತೀನಿ ನಿಮಗೆಲ್ಲ. ಏ ಹಾಂ, ಹಂಗಾದ್ರೆ ನೀವು ಕಲಿತೀರಿ. ಇಲ್ಲಿ ಬರ್ರಿ, ನೀವು ಬರ್ರಿ, ಬರ್ರಿ, ಈ ಕಡೆ ಬರ್ರಿ. ನೀವು ಬರ್ರಿ. ಏ ನೀವು ಬರ್ರಿ, ನೀವು ಬರ್ರಿ, ಹುಡುಗರು ಬರ್ರಿ. ಅವ್ರಿಗೆ ಹೆಂಗೆ ಕಲಿಸ್ಕೊಡ್ತೇನೆ ನೋಡ್ರಿ, ಬರ್ರಿ. ಹಾ, ಇದು ಇದು ಇನ್ನೊಂದು ಗೊತ್ತೇನ್ರಿ ನಿಮ್ಗೆ? ಇದಕ್ಕೆ ಏಳುವರೆ ಸಾವಿರ ರೂಪಾಯಿ ಐತ್ರಿ. ಇದನ್ನ ತಗೊಂಡ್ರೆ ಏಳುವರೆ ಸಾವಿರ ರೂಪಾಯಿ ಇದಕ್ಕೆ. ಇಂಥ ಬ್ಲ್ಯಾಕ್ ಬೆಲ್ಟ್ ಅಂತ ಬರತ್ರಿ. ಇದನ್ನ ತಗೊಂಡ್ರೆ ಮಾತ್ರ ನೀವು ಇಬ್ರು ಕಲಿತ್ರಿ ಡ್ಯಾನ್ಸ್. ಹಾ, ನೆಕ್ಸ್ಟ್ ಟೈಮ್ ನಿಮ್ಗೆ ತಂದು ಕೊಡ್ತೀನಿ ಅಂತ್ರಿ. ಏಳುವರೆ ಸಾವಿರ ರೂಪಾಯಿ ಸಂಬಂಧ ನಿಮ್ಮ ಮನ್ಯಾಗ. ಹಾಂ ರೀ.
ಸರಿ.
ಏ ನೀವು ಬರ್ರಿ, ನೀವು ಬರ್ರಿ. ನೀ ಯಾಕೆ ಹೋಗಿ ಹಿಡ್ಕೊಂಡಿ?
ಇಲ್ರಿ ಸರ್, ಪ್ಯಾಂಟ್ ಹರಿದಿತ್ತು.
ಥೂ, ಹಾಂ, ಪ್ಯಾಂಟ್ ಹರಿದ ಈ ಮರ ಆ ಕಡೆ ನೀವು ದೂರ ನಿಂದ್ರಿ, ಮತ್ತೆ ಗಂಟೆ ಅಂತ ಬಂದಿ. ಬಾಯ್ ಬರ್ರಿ ಬರ್ರಿ. ಈಗ ನೀವು ಕಲಿಬೇಕಂದ್ರೆ ಇಂಪಾರ್ಟೆಂಟ್ ಏನು ಗೊತ್ತಾ? ಶ್ರದ್ಧೆ ಇರಬೇಕು. ಆ ಹಾ, ಈಗ ನಾ ಸ್ಟೆಪ್ ಹಾಕಿ ಕೊಡ್ತೀನಿ. ಊಟ ಮಾಡಿರಿಲ್ಲ ಬುದ್ಧಿ ನಂಬರ್ ಮನಿಂದ್ರ. ಏ ಏನು ಈಗ ಹಂಗೆ ನಮಗೂ ತರ್ಬೇಕು ಪೋ. ಹೌದು, ಮತ್ತೆ ನಾವು ಉಣ್ಬರಾಗ ಇಲ್ಲ, ನಾವು ಉಣ್ಬರಲ್ಲ, ನಾವು ಇಲ್ಲಿ ಇದಾವ ಹೇಳ್ತಿಲ್ಲ ಅವ್ರಿಗೆ ಮಾಸ್ಟರ್ಗೆ ಹೋಗು. ಹಾ ಕುಂದ್ರಿ, ಒಟ್ಟು ತರ ಕುಂದ್ರಿ, ತರ ಕುಂದ್ರಿ, ತರ ಕುಂದ್ರಿ. ಹಾ ನೀವು ಕುಂದ್ರಿ ಮೇಡಮ್, ನೀವು ಕುಂದ್ರಿ. ಹಾ ನೀವು ಕುಂದ್ರಿ.
ಅಟ್ರಲ್ಪ ನಂಗೆ.
ಹಾ ಅಷ್ಟು ಕೂತ್ರಿಲ್ಲಿ. ಈಗ ಒಂದು ಸ್ಟೆಪ್ ಇದು, ಇದು ಭಾರಿ ಸ್ಟೆಪ್ ಇದು. ಹಾ ನಮಸ್ಕಾರ ಮಾಡ್ಲೆ. ಹ್ಮ್ ಇದು ಇಂಪಾರ್ಟೆಂಟ್ ಇದು.
ದೋಸ್ತ ಹಿಂದೆ
ಓ ನೀ ಸುಮ್ಮರು ಮರೆ ಮರ್ಯಾದೆ ಕಳಿತಿಲ್ಲ. ಇದು ಇಂಪಾರ್ಟೆಂಟ್ ಇದು, ಇದು ಭಾರಿ ಶ್ರದ್ಧೆ ಇರ್ಬೇಕು ಇದಕ್ಕ.
ಅಪ್ಪು ದೋಸ್ತ, ನಿಮ್ಮ ಅಮ್ಮಲೇ
ಮಾಮ ನೀನ ಇದು ನೆಲ ಒರ್ಸಾಕ ನಾವು ಹೊಲಸಾಗಿತ್ತಲ್ಲ, ಅದಕ್ಕಾಗಿ ಸ್ವಚ್ಛ ನೆಲ ಒರ್ಸ್ಬೇಕಲ್ಲ.
ಏ ಏನ್ ಮಾಡದಿಲ್ಲ ಇದು?
ಮತ್ತೆ ಹಿಂಗೆ ಹಿಂಗೆಲ್ಲ ಹಿಂಗ್ ಮಾಡಿ.
ಮಾಸ್ತರ್, ನಿಮ್ ಮಾಸ್ತರ್ ಅಂತಲ್ರಿ ಅವರು.
ಹೌದ, ನಾನು ಮಾಸ್ಟರ್ ಅಂತ ನೀನ?
ಸ್ವಚ್ಛ ಏನ್ ಮಾಮ?
ಆಕೇನು ಹೇಳ್ತಾಳಲ್ಲ.
ಏನಂದ್ರೆ ಇವ್ ಇವ್ರಿ ನಮ್ಮ ಮಾಮ ಆಗ್ಬೇಕ್ರಿ ಇವ್ರು, ನಮ್ಮ ಮಾಮ ಇವ್ರು.
ಮಾಸ್ಟರ್ ಅಲ್ರಿ ನೀವು ಇವ್ರದ್ದು?
ಇದು ನೆಲ ಸ್ವಚ್ಛ ಹೊರಸ್ ಮಾಮ, ನಮ್ಮ ಹೊಲಸ ಒಳಗದ.
ಮಾಸ್ಟರ್ ನಮ್ ಕೈ ಕೈ ಹಿಡಿದು ಡ್ಯಾನ್ಸ್ ಮಾಡ್ಯಾರ್ರಿ, ಮತ್ತೆ ಯಾವ್ದೋ ಏಳುವರೆ ಸಾವಿರದ ಬ್ಲ್ಯಾಕ್ ಬೆಲ್ಟ್ ಅಂತ ತಗೋರಿ ಅಂತ ಹೇಳಿ ಕುಂತಾರ್ರಿ.
ಹೌದು, ಹಂಗೆ ಮಾಡ್ಯಾನ ನನ್ನ ಮಗ?
ಹಾನ್ರಿ, ಹಂಗೆಲ್ಲ ಮಾಡ್ಯಾರ ನೋಡ್ರಿ ಇವಾಗ.
ಹೌದ್ರಿ ಸರ, ನಿಮ್ಗೇನೋ ಮಾಸ್ಟರ್ ಅಂತ್ರಿ ಅವ್ರ.
ಅವ್ರೇನೋ ದುಬೈಲಿಕ್ ಬಂದಾರತ್ರಿ, ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟಾರ್ರಿ ಅವ್ರು.
ಹೆಂಗ್ ಕುಂತಾರ ನೋಡ್ರಿ ಮಾಸ್ಟರ್ ಮರಳನ್ ಗತೆ. ಅವ ನಮ್ ನಂಬರ್ ಎಲ್ಲ ಕೇಳನ್ರಿ, ಮತ್ ದಿನಾ ವಿಡಿಯೋ ಕಾಲ್ ಮಾಡ್ಬೇಕಂದ್ರಿ, ವಿಡಿಯೋ ಕಾಲ್ದಾಗ ಡ್ಯಾನ್ಸ್ ಕಲಿಸ್ತಾನಂತ್ರಿ ಅವ ನಮಗ.
ಹೌದಾ? ಹಂಗೆ ಮಾಡತ್ತೆ ಮಗನ. ಬಾಯ್ಲಿ ಬಾಯ್ಲಿ.
ಏನ್ ಮಾಮ?
ನಿನಗೆ ಹಳ್ಳಿಯಿಂದ ಇಲ್ಲಿ ಎದಕ್ಕೆ ಕರ್ಸಿದೆ ಹೇಳ?
ಅಲ್ಲಿ ಮಾಮ, ನಾನು ಕೂತಿದ್ದೆ, ನೆಲ ಒರ್ಸಾಕತ್ತೀನಿ ಮಾಮ.
ಇನ್ನು ಹಳ್ಳಾಗಿದ್ದಾಗ ಇದೇ ಬರೇ ಹುಡುಗಿಯರ ಲಪಡ ಮಾಡ್ಕೊಂತ ಹೋಗ್ತಿ ಅಂತೇಳಿ ನಿಮ್ಮ ಅಕ್ಕ ನನ್ನ ಕಡೆ ಕಳ್ಸಿದ್ಲ. ಇಲ್ಲ ಅದು ಸುಧಾರಿಸ್ಲಿ ಅಂತೇಳಿ. ನೀ ಇಲ್ಲೂ ಬಂದು ಇಲ್ಲೂ ಚ- ಅದ ಅದ ಚಾಲು ಮಾಡಿದಿ.
ಏ ಇಲ್ಲ ಮಾಮ, ಏನೂ ಮಾಡಿಲ್ಲ ನಾನು. ಏನ್ ನಾ ಏನ್ರ ಮಾಡಿ ನಾನು ಏನ್ರ ಮಾಡೀನ್ರಿ?
ಹಿಂಗೆ ಮಾಡಿದ್ರೆ ಯಾವಾಗ ಸುಧಾರಿಸಿಲ್ಲ ನೀನು?
ಏ ನಾ ನಾ ಏನ್ರ ಮಾಡಿ
ಹಿಂಗೆ ಮಾಡಿದ್ರೆ ಯಾವಾಗ ಸುಧಾರಿಸ್ತಿ? ನಿಂದೇನೋ ಬ್ಲ್ಯಾಕ್ ಬೆಲ್ಟ್ ಅಂತಲ್ಲ, ಎಲ್ಲ ಐತದ?
ಎಲ್ಲಿ ಏನಿಲ್ಲ ಮಾಮ, ಏನಿಲ್ಲ ಹತ್ರ.
ತಮ್ಮ ತಮ್ಮ ಇಲ್ಲಿ.
ಏ
ಇದು ಇದು ಬ್ಲ್ಯಾಕ್ ಬೆಲ್ಟ್ ಇದು ಎಷ್ಟು? ಏಳು ಸಾವಿರ ರೂಪಾಯಿ.
ಏಳುವರೆ ಅಂತ್ರಿ.
ಏಳುವರೆ ಸಾವಿರ ಇದು? ಹೌದಾ?
ಏ ಇಲ್ಲ ಮಾಮ.
ಹೌದಾ? ಬೈಲಿ.
ಏ ಮಾಮ, ಇಲ್ಲ ಮಾಮ, ಯಪ್ಪ.